ಬಂಟ್ವಾಳ ವಿಧಾನಸಭಾ ಕ್ಷೇತ್ರದ ಚುನಾವಣಾ ಪ್ರಚಾರ ಸಭೆ ಬಿಸಿರೋಡಿನ ಬ್ರಹ್ಮಶ್ರೀ ನಾರಾಯಣಗುರು ಸಭಾಭವನದಲ್ಲಿ ನಡೆಯಿತು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಮಂಗಳೂರು ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಪದ್ಮರಾಜ್ ಆರ್ ಅವರು, ಅಭ್ಯರ್ಥಿಗಳ ಬಗ್ಗೆ ಅಪಪ್ರಚಾರ, ಸಮಾಜದಲ್ಲಿ ಜಾತಿ ಧರ್ಮದ ನಡುವೆ ಕಂದಕವನ್ನು ಸೃಷ್ಟಿಸಿ ಅಧಿಕಾರಕ್ಕೆ ಬಂದ ಬಿಜೆಪಿಗೆ ಅಭಿವೃದ್ಧಿಯನ್ನ ಜನರ ಮುಂದೆ ಇಟ್ಟು ಮತ ಕೇಳುವ ನೈತಿಕತೆ ಇಲ್ಲ ಎಂದು ದೂರಿದರು. ಜಿಲ್ಲಾ ಕಾಂಗ್ರೆಸ್ ಚುನಾವಣಾ ಉಸ್ತುವಾರಿ ಬಿ ರಮಾನಾಥ್ ರೈ ಅವರು ಮಾತನಾಡಿ, ಕಳೆದ ರಾಜ್ಯಸಭಾ ಚುನಾವಣಾ ಸಂದರ್ಭದಲ್ಲಿ ಕಾಂಗ್ರೆಸ್ ಪ್ರಣಾಳಿಕೆಯಲ್ಲಿ ನೀಡಿದ ಭರವಸೆಗಳನ್ನು ಅನುಷ್ಠಾನ ಮಾಡಿ ತೋರಿಸಿದೆ. ಕೇಂದ್ರದ ಚುನಾವಣಾ ಪ್ರಣಾಳಿಕೆಯಲ್ಲಿ ಹತ್ತು ಭರವಸೆಗಳನ್ನು ನೀಡಿದ್ದು, ಅಧಿಕಾರಕ್ಕೆ ಬಂದರೆ ಎಲ್ಲ ಭರವಸೆಗಳನ್ನು ಅನುಷ್ಠಾನ ಮಾಡಿ ತೋರಿಸುತ್ತದೆ ಎಂದು ವಿಶ್ವಾಸ ವ್ಯಕ್ತಪಡಿಸಿದರು.
ಶ್ರೀಮತಿ ಸೋನಿಯಾ ಗಾಂಧಿಗೆ, ಶ್ರೀಮಾನ್ ರಾಹುಲ್ ಗಾಂಧಿ ಅವರಿಗೆ, ಕಾಂಗ್ರೆಸ್ ಪಕ್ಷಕ್ಕೆ, ಮಲ್ಲಿಕಾರ್ಜುನ ಖರ್ಗೆ ಅವರಿಗೆ, ಸಿದ್ದರಾಮಯ್ಯನವರಿಗೆ, ಡಿ ಕೆ ಶಿವಕುಮಾರ್ ಅವರಿಗೆ, ಹಾಗೆಯೇ ನಮ್ಮ ಪ್ರೀತಿಯ ಅಭ್ಯರ್ಥಿಯಾದಂತ ಪದ್ಮರಾಜ ಆರ್ ಪೂಜಾರಿ ಅವರಿಗೆ ಮಲ್ಲಪುಡಿ. ನನಗೆ ಭಾರಿ ಆಸೆ ಉಂಟು. ಅನೇಕ ಕೆಲಸ ಕಾರ್ಯಗಳು ಅರ್ಧಡಿಪ್ಲೆ ಮತ್ತು ಓದಿಲ್ಲ, ಕೆಲಸ ಕಾರ್ಯಗಳು ಆಮಂತ್ರಣ ಮತ್ತು ಓದಿಲ್ಲ. ನಮ್ಮ ಕ್ಷೇತ್ರದ ಒಂದು ಸಮರ್ಥ ಲೋಕಸಭಾ ಸದಸ್ಯರ ಆವಡುವನ್ನ ಆಸೆ ಎಂಕ್ಲೆ ಮಾತಿಲ್ಲ. ಅಂಚೆ ಈ ಸಂದರ್ಭಗಳು ಒಂದು ಜವನೆ ಕುದ್ರೋಳಿ ದೇವಸ್ಥಾನದ ಕೋಶಾಧಿಕಾರಿಯಾದ ಗುರು ಬೆಳದಿಂಗಳು ಬಂದ ಸಂಸ್ಥೆಯನ್ನು ಶುರು ಮಾಡ್ತದ್ದು, ಪಾಪದಕ್ಲ ಸಹಕಾರ ಕೆಲಸ ಮತ್ತು ಬೈದಂಚಿನ ಒಂದು ಸಜ್ಜನ ವ್ಯಕ್ತಿ ಪದ್ಮರಾಜ ಆರ್ ಪೂಜಾರಿ. ಈ ಸಂದರ್ಭಗಳು ನಮ್ಮ ಮಾತ ಚುನಾಯಿತ ಜನಪ್ರತಿನಿಧಿಗಳು ಸೇರಿದು, ಪಕ್ಷದ ಹಿರಿಯ ಕಿರಿಯ ಮುಖಂಡರು ಸೇರಿದು ಮಾತೆಲ್ಲ ಅಭಿಲಾಷದ ಆಕಾಂಕ್ಷದ ಅಪೇಕ್ಷದ ಅಭ್ಯರ್ಥಿ ಪದ್ಮರಾಜ ಆರ್ ಪೂಜಾರಿ ಬಂದು ಪಾತ್ರ ಸಂದರ್ಭ ನಾನೇ ಒಂದು ಅವಕಾಶವು ಇನಿ ಕೊಡ್ತೇನೆ. ಭಾರಿ ವಿಶ್ವಾಸ ಉಂಟು, ಭಾರಿ ನಂಬಿಕೆ ಉಂಟು. ಖಂಡಿತವಾದ ನಮ್ಮ ಮಾತ ತೀರ್ಮಾನ ಬರ್ತದೆ. ಈ ಭಾಗದ ಲೋಕಸಭಾ ಸದಸ್ಯರಾದರು ನಮ್ಮ ಆಯ್ಕೆ ಬರ್ತಂದಲ್ಲ, ನಮ್ಮ ಕನಸಿನ ಅಪೇಕ್ಷದ ಈ ಭಾಗದ ಸಾಕಷ್ಟು ಅಭಿಯಾನ ಕಾರ್ಯಕ್ರಮಗಳು ಮಲ್ಪೆರೆ ಪದ್ಮರಾಜ ಆರ್ ಪೂಜಾರಿ ಸಮರ್ಥನೆ ಬಂದ ಪಾತ್ರವನ್ನು ಕೂಡ ಈ ಸಂದರ್ಭ ನಿಚ್ಚ ಮಕ್ಕಳು ಒಂದೊಂದು ಐದವರ ಇನಿ ನಮ್ಮ ಮಾತ ದೇವಸ ಸಂವಿಧಾನ ಒರಿಪಣ ಕೆಲಸ ನಮ್ಮ ಮಕ್ಕಳು. ನಮ್ಮ ದೇಶದ ಪ್ರಜಾಪ್ರಭುತ್ವ ವ್ಯವಸ್ಥೆ ಜೀವಂತವಾದ ಒರೆಯೋಡು ನಮ್ಮ ನೆಕ್ಸ್ಟ್ ಚುನಾವಣೆ ಬಾಳಿ ಮಹತ್ವದ ಚುನಾವಣೆ ಬಂದ ಪಾತ್ರ ನಾನು ಸಂದರ್ಭ ಮಾತಾ ಸಮಾಜದ ಸಾಮಾಜಿಕ ಸಾಮರಸ್ಯ ಗಟ್ಟಿಯಾದ ಒರೆಯೋಡುತ್ತಿಲ್ಲ.
ಮಾತಾ ಜಾತಿ, ಮಾತಾ ಧರ್ಮ, ಮಾತಾ ಭಾಷೆದಾಗ ನಮ್ಮ ಮೆಗ್ಗಿ ಬಲ ಬದುಕೊಂಡಿರ್ತಾರ. ಕಾಂಗ್ರೆಸ್ ಈ ದೇಶದ ಬರ್ಪ ಅನಿವಾರ್ಯ ಒಂದು ಬಲ್ಲ ಪಾತ್ರ ಈ ಸಂದರ್ಭ.
ಬಡ ಜನತೆಯನ್ನು ಮರೆತದೆ ಶ್ರೀಮಂತರಿಗೆ ಲಕ್ಷಾಂತರ ಕೋಟಿ ರೂಪಾಯಿ ಬ್ಯಾಂಕಿಂದ ಸಾಲ ಮನ್ನಾ ಮಾಡ್ತದೆ. ಈ ಪಾಪದ ತೆರಿಗೆದ ದುಡ್ಡನ್ನು ಮಲ್ಲಕಲ್ಲ ಸಾಲ ಸಂದಾವಣೆ ವ್ಯವಸ್ಥೆ ಕೇಂದ್ರ ಸರ್ಕಾರ ಮಾಡ್ತದೆ. ಅಂಚಾದ ಕಾಂಗ್ರೆಸ್ ಸರ್ಕಾರ ಏಪಲ ಪಣ್ಣ ಕೆಲಸ ಮಾಡ್ಕೊಂಡು ಕರಿನ ಸರ್ಕಾರ ಸಿದ್ದರಾಮಯ್ಯ ನುಡಿದಂತೆ ನಡೆದ ಸರ್ಕಾರ ಪಡೆದು ಬುಧಕ್ಕೆ ತಂದರು. ಈ ಸರ್ಕಾರ ನಮ್ಮ ಐದು ಗ್ಯಾರಂಟಿ ನಮ್ಮ ಅನುಷ್ಠಾನ ಮಾಡ್ಕೊಂಡ ಮುಖಾಂತರ ನುಡಿದಂತೆ ನಡೆದ ಸರ್ಕಾರ ಪಡೆದು ಇನ್ನು ಜನಕ್ಕೆ ಏನು ಪಡೆದಿಲ್ಲ. ಅಂಚಾದ ಸಿದ್ದರಾಮಯ್ಯ ಮುಖ ಡಿ ಕೆ ಶಿವಕುಮಾರ್ ಅನೇಕ ಸರ್ತಿ ಸ್ಪಷ್ಟೀಕರಣ ಕೊಡ್ತೇವೆ. ಒವ್ವೇ ಕಾರಣಗಳ ಐದು ವರ್ಷ ನಮ್ಮ ಸರ್ಕಾರ ಉಂಟು, ಐದು ವರ್ಷ ನಮ್ಮ ಸರ್ಕಾರದ ಜನಕ್ಕೆ ಮತದಾನ ಮಾಡ್ತದೆ, ಈ ಸರ್ಕಾರದ ಅಧಿಕಾರ ಪಡೆಯುತ್ತೇವೆ. ಐದು ವರ್ಷ ಈ ಗ್ಯಾರಂಟಿಗಳು ಖಂಡಿತ ಜನಗಳಿಗೆ ತಲುಪಿಸುವ ಕೆಲಸ ಎಂಕಲ ಸರ್ಕಾರ ಮಲ್ಪಡು. ಬುಕ್ಕಲ ಐದು ವರ್ಷದ ಈ ಗ್ಯಾರಂಟಿ ಆಧಾರದ ಮಿತಿ ಎಂಕಲ ಸರ್ಕಾರ ಮಾಡ್ತದೆ. ಈ ಜನಗಳಿಗೆ ಈ ಗ್ಯಾರಂಟಿನ ಬುಕ್ಕಾದ ಜಾಸ್ತಿ ಮಾಡ್ತದೆ. ಸರ್ಕಾರದ ತೆರಿಗೆದ ದುಡ್ಡನ್ನು ಜನಗಳಿಗೆ ವಿನಿಯೋಗ ಮಾಡ್ಪಂಚಿನ ಈ ವ್ಯವಸ್ಥೆ ಮಲ್ಪುವ ಅನ್ನೋ ವಿಚಾರ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಬರ್ತಾರೆ.
ಬಂದಲೆ ನಮ್ಮ ತೂತ ದಕ್ಷಿಣ ಕನ್ನಡ ಜಿಲ್ಲೆಡೆ ಸಾಧಾರಣ ನಲ್ಪ ವರ್ಷ ನಮ್ಮ ಕಾಂಗ್ರೆಸ್ ಪಕ್ಷದ ಎಂ ಪಿನಗಳು ನಮ್ಮನ್ನ ಸಂಸದರು ಪ್ರತಿನಿಧಿಸುವಂತೆ. ರಮನಾಥ್ ರೈ ಸರ್ ಪಂಡೆ ನಮ್ಮ ಸಂಸದನಗಳು ಆ ನಲ್ಪ ವರ್ಷಗಳು ದಾದಾಪುರ ಬೇಲೆ ಮಲ್ತೆರೆಂದು ಶ್ರೀನಿವಾಸ್ ಮಲ್ಲೇರ್ದು ಪತ್ತಿನ ಕೆ ಕೆ ಶೆಟ್ಟರಾದುಪ್ಪಡೆ, ರಂಗನಾಥ್ ಶೆಣೈರಾದುಪ್ಪಡೆ, ಆಸ್ಕರ್ ಫೆರ್ನಾಂಡಿಸರಾದುಪ್ಪಡೆ, ಮಾನ್ಯ ಶ್ರೀಮಾನ್ ಬಿ ಜನಾರ್ದನ್ ಪೂಜಾರ್ಲಾದುಪ್ಪಡೆ, ಬೇತೆ ಬೇತೆ ಸಂಸದನಗಳು ಈ ನಲ್ಪ ವರ್ಷಡು ಈ ಜಿಲ್ಲೆಗೆ ವಾ ರೀತಿಯ ಕೊಡುಗೆಯನ್ನು ಕೊಡ್ತೇನೆ ಅಂದ್ಕೊಂಡ ನಂಗೆ ಮಾತ್ರೆಗಳ ಬಾರಿ ಹೆಮ್ಮೆಡೆ ತಿಗಲೆ ಮುಟ್ಟೊಂದು ನಂಗೆ ಪನೊಲಿ ನಂಗೆ ದಾಲ ಅಂಜಿಕೆ ಇಜ್ಜಿ ಮುಜುಗರ ಆಪುಜಿ. ನಮ್ಮ ಕೊಡ್ತಿನಂಚಿನ ಪ್ರಾಜೆಕ್ಟ್ ಇಂಚ ಇತ್ತು ನಂದುಕೆಂಡ ಕುಡ್ಲಾಗಿನಿ ಇನ್ನಿನ ಮಡ ಏರ್ಪೋರ್ಟ್ ಉಂಡು, ರೈಲ್ವೆ ಸ್ಟೇಷನ್ ಉಂಡು, ಅಂಚನೆ ಪೋರ್ಟ್ ಉಂಡು, K R D C engineering college ಉಂಡು, K I O C L Kudremukh project ಉಂಡು, ಅಂಚನೆ ಎಂ ಆರ್ ಪಿ ಎಲ್ ಉಂಡು, ಎಂ ಸಿ ಎಫ್ ಉಂಡು, ಅವೆತೋ ಬ್ರಿಡ್ಜಸ್ ಉಲ್ಲ, ಸೇತುವೆಲುಲ್ಲ, ಅಂಚನೆ ಬೇತೆ ಬೇತೆ ಕಾಲೇಜ್ ಎಜುಕೇಶನ್ ಇನ್ಸ್ಟಿಟ್ಯೂಟ್ ಒಂದು ಪೂರ ಏಪ ಆತನ ಕೆಂಡ ಸಾವಿರದ ಒಂಬೈನೂರ ತೊಂಬತ್ತು ತೊಂಬತ್ತೊಂದರ ಒಳಗೆ ಆತಿನ ನಲ್ಪ ವರ್ಷದ ಕಾಂಗ್ರೆಸ್ ಪಕ್ಷದ ಸಾಧನೆ. ಐದು ಪಕ್ಕ ನಮ್ಮ ವಿರೋಧ ಪಕ್ಷದಲ್ಲಿ ಗೊತ್ತಾತಂದ್ರೆ ಮೂಲು ನಮ್ಮ ನ್ಯಾಯ ನೀತಿ ಧರ್ಮ ಪಡೊಂದು ಪೋಯಡ ಈ ಕ್ಷೇತ್ರದ ಕಾಂಗ್ರೆಸ್ ಸೋಪವರನ್ನ ಮಾಡಿದ ಸಾಧ್ಯನೇ ಇಜ್ಜಿ. ಅಂಚಾದ ಪುನಕ ನಮ್ಮ ಎಂಚಾನ ಮೂಲು ಅಧಿಕಾರ ಪತ್ತೊಡೊಂದಾಂಡ ಬೇತೆ ವಿಚಾರನ ಪತ್ತೊಂದು ಪೋಡು ಪಡ್ಪುನ ಮುಂದಿನ ನಿರ್ಧಾರ ಬರ್ತದೆ. ಇನಿ ಸಮಾಜದ ನಡುಟು ಕಂದಕನು ಕಂದದ ಜಾತಿ ಧರ್ಮದ ನಡುವೆ ಒಂಜಿ ಕಂದಕನ ಉಂಟು ಮಲ್ತದೆ ಅಪಪ್ರಚಾರ ಮತ್ತೊಂದು ಪೋದು ಅವರ ಅಧಿಕಾರಕ್ಕೂ ಶುರುಕಾತು ಬರ್ತೆ ತಿಕ್ಕಡಾಗ್ಲೆ.
ತಿಕ್ಕದಿ ಮುಪ್ಪತ್ತ ಮೂಜಿ ವರ್ಷ ಇನಿ ಪ್ರತಿ ಒಂಜಿ ಚುನಾವಣೆ ಹಿಡಿದು ಈ ಮುಪ್ಪತ್ತ್ ಮೂಜಿ ವರ್ಷ ಎದುರಿಸೋನಾಗ ಒವ್ವೇ ಒಂಜಿ ಅಭಿವೃದ್ಧಿದ ವಿಚಾರನು ಏರ್ನ ದುಮ್ಮಲಾಗಲು ಪಣಂದು ಪೋಪುಜೆ ಬಂದುಲೆ. ಈಗ ಗೊತ್ತುಂಡು ಮಾತ್ರ ಇಲ್ಲ. ಈಗ ಇಲ್ಲಿ ಕಾಂಗ್ರೆಸ್ ಪಕ್ಷದ ಆದಾದ ಪಂಡದು ಯಾರು ಮೂರು ಪನ್ಪುನ ಅಗತ್ಯ ಇಜ್ಜಿ. ಹಿರಿಯ ನಾಯಕರ ಪಂಡೇರು ಗೊತ್ತಂದ್ರೆ ನೀವು ಪೂರ ಕಾಂಗ್ರೆಸ್ ಪಕ್ಷದ ಸಿದ್ಧಾಂತದ ಬಗ್ಗೆ ಅತ್ಯಂತ ಗೌರವ ಇರ್ತದೆ. ಕಾಂಗ್ರೆಸ್ ಪಕ್ಷದ ಸಕ್ರಿಯ ಕಾರ್ಯಕರ್ತರಾದ ನಿಮ್ಮ ಮೂಲ ಬಂದು ಸೇರ್ತಾರೆ. ಅಂಚದ ಯಾರು ಕೂಡ ಒಂದು ರಿಪೀಟ್ ಮಲ್ಪರೆ ಪೋಪುಜಿ. ಇನಿ ಅಧಿಕಾರ ಪಡೆದೆ ಒವ್ವೇ ಒಂಜಿ ಅಭಿವೃದ್ಧಿ ಕೆಲಸದ ವಿಚಾರ ಆಗುವ ಪಾತ್ರ. ಪ್ರತಿ ಒಂಜಿ ಚುನಾವಣೆ ಇಡ್ಲ ಬೇತೆ ಬೇತೆ ಜಾತಿ ಧರ್ಮದ ನಡುವೆ ಪಾತ್ರವನ್ನು ಜನಗಳ ಬಗ್ಗೆ ಅಪ ಎಡ್ಡೆ ಅಭ್ಯರ್ಥಿಗಳ ಬಗ್ಗೆ ಅಪಪ್ರಚಾರ ಮತ್ತೊಂದು ಪೋಪುನ ಇಂಚಿನ ಬೆಲೆಯನ್ನು ಮಗಳು ಮತ್ತೊಂದು ಬರ್ತದೆ ಅಧಿಕಾರವನ್ನು ಪಡೆಯಂತೆ. ಇನಿ ನಮ್ಮ ಯಾರು ಈತ ಪ್ರಾಜೆಕ್ಟ್ ಪಂಡೆ ಕಾಂಗ್ರೆಸ್ ಎಂ ಪಿ ನಗರ ಉಪ್ಪುನಾಗ ನಲ್ಪ ವರ್ಷಡು ಈತ ಪ್ರಾಜೆಕ್ಟ್ ನಮ ಕೊಡ್ತಾ ಅಂದ ಪನ್ಪುನ ಅಂಚಿನ. ಅವೇ ಬಿಜೆಪಿ ನಗರು ಇನಿ ಮುಪ್ಪತ್ತ ನಾಲ್ಕು ವರ್ಷದ ಅಗಲ ಅದೇ ಅಧಿಕಾರಡು ಒಂಜೇ ಒಂಜಿ ಪ್ರಾಜೆಕ್ಟ್ ಎಂಕುಲು ಕೊಡ್ತಾ ಅಂದ್ರೆ ಅಗಲು ಒಲ್ಲ ಪನ್ಪೆರ ಅಂದ್ ಕೆಂಡ ಯಾನು ಮರಣಿದಿಂಚಿ ಪಣೊಂದಿಲ್ಲ. ಪೂರಾ ಪೇಪರ್ ಎಲ್ಲ ಬರ್ತದೆ. ಇನಿ ಮುಟ್ಟನೆ ಉತ್ತರ ಎಲ್ಲ ಗೊತ್ತುಜೆ.